Hi friends, welcome to Shobha Ladies Fashion. Friends, ಇನ್ನೇನು ಯುಗಾದಿ ಹಬ್ಬ ಬಂತಲ್ವ, ಇವತ್ತು ಬಂದು ಶುಕ್ರವಾರ. ನಮ್ಮ ಅದಕ್ಕೆ ಫುಲ್ ಬ್ಯುಸಿ ಆಗಿದ್ದೀನಿ, ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಯುಗಾದಿ ಹಬ್ಬಕ್ಕೆ ಸ್ವಲ್ಪ ಜಾಸ್ತಿನೇ ಬಟ್ಟೆ ಬಂದಿದೆ, ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಆದರೆ ನನಗಂತೂ ತುಂಬಾ ಬ್ಯಾಕ್ ಪೇಯ್ನ್ ಬಂದುಬಿಟ್ಟಿತ್ತು. ಆದರೆ ಏನು ಮಾಡೋದು, ತಗೊಂಡ್ಬಿಟ್ಟಿದ್ದೀನಿ. ಹಬ್ಬಕ್ಕೆ ಬೇರೆ ಸ್ಟಿಚ್ ಮಾಡಬೇಕು ಅಂತೇಳಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಬರೀ ಸ್ಟಿಚಿಂಗ್ ವೀಡಿಯೋನೇ ತೋರಿಸ್ತಾ ಇದ್ದರೆ ಎಲ್ಲರಿಗೂ ಬೋರ್ ಅನಿಸುತ್ತೆ ಅಂದ್ಬಿಟ್ಟು ಜಾಸ್ತಿ ಅದಕ್ಕೆ ನಾನು ವೀಡಿಯೋಸ್ ತೋರಿಸಿಲ್ಲ. ಯಾಕಂದರೆ ಹಬ್ಬದ ಟೈಮಲ್ಲಿ ಸ್ವಲ್ಪ ಬ್ಯುಸಿನೇ ಇರುತ್ತಲ್ವ, ಇನ್ನು ನಮ್ಮ ಕೆಲಸ ಇದೆ ಅಂದಮೇಲೆ ಇದೇ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ದು ಎಲ್ಲನೂ ಜಾಸ್ತಿ ವೀಡಿಯೋಸ್ ಮಾಡಿಲ್ಲ. ನೋಡಿ, ಈ ಥರ ನನಗೆ ಬ್ಯಾಕ್ ಪೇಯ್ನ್ ಬರ್ತಾ ಇರುತ್ತೆ. ಅಂದರೆ ಸೊಂಟ ನೋವು ಜಾಸ್ತಿ ಬ್ಯಾಕ್ ಪೇಯ್ನ್ ಅಂದರೆ. ಆ ಟೈಮಲ್ಲಿ ನೋವು ಬಂದಾಗೆಲ್ಲ ಈ ಥರ ಒಂದು ಸ್ವಲ್ಪ ಹೊತ್ತು ಓಡಾಡಿ ಆಮೇಲೆ ಸ್ಟಿಚಿಂಗ್ ಮಾಡೋದಕ್ಕೆ ಕುತ್ಕೊತೀನಿ. ಮತ್ತು ಏನು ಮಾಡೋದಕ್ಕೂ ಆಗಲ್ಲ, ಇನ್ನು ಸ್ಟಿಚ್ ಮಾಡಿಕೊಡ್ಲೇಬೇಕು. ಆದರೆ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ನಿಂತ್ಕೊಂಡೆ ಅಲ್ಲೇ ಎಕ್ಸಸೈಸ್ ಮಾಡಿಕೊಂಡು ಸ್ವಲ್ಪ ಒಂದೇ ಸಮ ಸ್ಟಿಚಿಂಗ್ ಮಾಡ್ಕೊಂಡು ಕುತ್ಕೊಂಡ್ರೆ ನೋವು ಜಾಸ್ತಿ ಆಗುತ್ತೆ ಅಂತೇಳಿ ಮಧ್ಯೆ ಮಧ್ಯದಲ್ಲಿ ಎದ್ದು ಈ ಥರ ಓಡಾಡಿಕೊಂಡು ಆಮೇಲೆ ಸ್ಟಿಚ್ ಮಾಡಿದ್ದೀನಿ. ಈ ಥರ ಒಂದೊಂದು ಸರಿ ಆಗಿಬಿಡುತ್ತೆ, ಏನು ಮಾಡೋದಕ್ಕಾಗಲ್ಲ. ಈ ಹಬ್ಬದ ಟೈಮ್ ಬಂದರೆ ಸ್ವಲ್ಪ ಬ್ಯುಸಿಯಾಗಿರ್ತೀವಿ. ಆದರೆ ಪ್ರತಿಯೊಬ್ಬರಿಗೂ ಅಷ್ಟೇ, ಟೈಲರ್ಸ್ ಆಗಲಿ ಇಲ್ಲ ಕುತ್ಕೊಂಡು ನಾವು ಏನೇ ಒಂದು ಕೆಲಸ ಮಾಡಲಿ ತುಂಬ ಕಷ್ಟ ಆಗುತ್ತೆ ಕುತ್ಕೊಂಡೇ ಮಾಡಿದ್ರು ಕೂಡ. ಹಾಗೆ ನಿಂತ್ಕೊಂಡು ಮಾಡೋ ಕೆಲಸನೂ ಅಷ್ಟೇ, ಬರೀ ಕುತ್ಕೊಂಡೇ ನಿಂತ್ಕೊಂಡೇ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಜಾಸ್ತಿ ತಗೊಳ್ಬಾರ್ದು ಅನ್ಕೋತೀನಿ, ಆದರೆ ಹಬ್ಬದ ಟೈಮಲ್ಲಿ ಏನು ಮಾಡೋದಕ್ಕೂ ಆಗಲ್ಲ, ಬಿಡೋ ಹಾಗೂ ಇಲ್ಲ, ಸುಮ್ಮನೆ ಇರೋ ಹಾಗೂ ಆಗಿಲ್ಲ ಅಂತ ಈ ಥರ ಆಗಿಬಿಡುತ್ತೆ. ಆದರೂ ಕೂಡ ನಾನು ಎಷ್ಟಾಗುತ್ತೋ ಅಷ್ಟು ಒಂದು ದಿನಕ್ಕೆ ಇಷ್ಟು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡ್ಕೊಂಡಿರ್ತೀನಿ. ಆದರೂ ಕೂಡ ಇನ್ನೊಂದೆರಡು ಬ್ಲೌಸು ಮರ್ತೋಗ್ಬಿಟ್ಟೆ, ಆದರೆ ತುಂಬ ದಿನ ಆಯಿತು ಅವ್ರು ಕೊಟ್ಟು. ಮತ್ತು ಹಬ್ಬಕ್ಕೆ ಕೇಳಲಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದೆ, ಹೇಗೂ ಬೇಡ ಬಿಡು ಅವ್ರು ಕೇಳಿಲ್ವಲ್ಲ ಏನು ಸ್ಟಿಚ್ ಮಾಡೋದು ಅಂತ. ಆದರೆ ಅವರು ಹಬ್ಬ ಇನ್ನೇನು ಎರಡು ದಿನ ಇದೆ ಅಂದಾಗ ಕೇಳಿದ್ದಾರೆ. ಆಗ ಇನ್ನೇನು ಮಾಡೋಕ್ಕಾಗಲ್ಲ, ಯಾಕಂದರೆ ಫಸ್ಟೇ ಕೊಟ್ಟಿದ್ರಲ್ಲ, ಒಂದು ಎರಡು ಮೂರು ತಿಂಗಳಿಂದನೇ ಕೊಟ್ಟಿದ್ದರು. ಅದಕ್ಕೆ ಅವ್ರದ್ದು ಸ್ಟಿಚ್ ಮಾಡಿಕೊಡೋಣ ಅಂತೇಳಿ ಇವತ್ತು ಅವ್ರದ್ದು ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದಿದ್ರೆ ಈ ಮೂರು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಈ ಮೂರು ನಾನು ಸ್ಟಿಚ್ ಮಾಡಬೇಕು ಅಂದ್ಕೊಂಡೇ ಇರಲಿಲ್ಲ, ಆದರೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಯಾಕಂದರೆ ಅವರು ಫಸ್ಟೇ ಕೊಟ್ಟಿದ್ರಲ್ಲ, ಅದಕ್ಕೆ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದು. ಇಲ್ಲ ಅಂದರೆ ಅವತ್ತೇ ಬಂದಿದ್ದರೆ ನಿಜವಾಗ್ಲೂ ತಗೊತಾ ಇರಲಿಲ್ಲ. ಹಾಗೆ ಇನ್ನೊಂದು ಬ್ಲೌಸು ನಮ್ಮ ಮನೆ ಹತ್ರ ಕ್ಲಿನಿಕಲ್ಲಿ ಒಬ್ಬ ಡಾಕ್ಟ್ರದ್ದು, ಅವರೊಂದು ಕೊಟ್ಟು ತಗೊಂಡು ಬರ್ತಾರೆ. ಹಬ್ಬ ನಾಳೆ ಅಂದಾಗ ಇವತ್ತು ತಗೊಂಡು ಬರ್ತಾರೆ. ಅಂದರೆ ಸಂಡೇ ಹಬ್ಬ ಬಂದು ಫ್ರೈಡೇ ಬಂದು ಕೊಡ್ತಾರೆ, ನಾಳೆ ಸಾಯಂಕಾಲ ಕೊಡಿ ಅಂತ. ಆದರೆ ಅವರು ಯಾವಾಗಾದರೂ ಕ್ಲಿನಿಕ್ಗೆ ಹೋದಾಗ ಎಲ್ಲನೂ ಕೇಳ್ತಾಯಿದ್ರು, ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂತ. ಅದಕ್ಕೆ ಅವ್ರು ಫಸ್ಟ್ ಟೈಮೆಲ್ಲ ಬಂದಿರೋದು ಅಂತೇಳಿ ವಾಪಸ್ ಕಳ್ಸೋದು ಹೇಗೆ ಅಂತ ಅವ್ರದ್ದೊಂದು ಮಾತ್ರ ಎಷ್ಟೋ ತಗೊಂಡು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ.
ಫ್ರೆಂಡ್ಸ್ ನೋಡಿ, ಈಗ ಈ ಎರಡು ಬ್ಲೌಸ್ ಕಂಪ್ಲೀಟ್ ಆಗುತ್ತೆ. ಮತ್ತು ನಾಳೆ ಬೆಳಗ್ಗೆ ಬಂದು ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಹಾಗೆ ಹಬ್ಬಕ್ಕೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂಥೇಳಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಗೆ ಅರಿಶಿನ ಕುಂಕುಮ ಕೂಡ ಇಟ್ಟಿದ್ದೀನಿ. ಇದು ನಾನು ಗುರುವಾರ ರಾತ್ರಿಯೇ ಮಾಡಿದೆ. ದೇವ್ರ ಸಾಮಾನು ತೊಳೆಯೋಣ ಅಂದರೆ ಟೈಮೇ ಸಾಕಾಗಿಲ್ಲ. ಇದು ಶುಕ್ರವಾರ ಮತ್ತು ದೇವ್ರ ಸಾಮಾನು ತೊಳೆಯೋಣ ಅಂದ್ಕೊಂಡೆ, ಆದರೆ ಆವತ್ತು ಕೂಡ ಟೈಮ್ ಸಾಕಾಗಿಲ್ಲ. ಅದಕ್ಕೆ ನೆಕ್ಸ್ಟು ಸಾಟರ್ಡೇನೇ ತೊಳೆಯೋಕ್ಕಾಗಿದ್ದು. ನೋಡಿ, ನಮ್ಮ ಮಕ್ಕಳು ಎಲ್ಲ ಕ್ರಿಕೆಟ್ ನೋಡ್ತಾ ಇದ್ದಾರೆ. ಕ್ರಿಕೆಟ್ ನೋಡಿಕೊಂಡು ಹಾಗೆ ಪೂಜಾ ಅಡುಗೆ ಮಾಡಿದ್ದಾಳೆ. ಬಂದು ರಾತ್ರಿ ಹತ್ತು ಗಂಟೆ ನಾನು ಬರೋ ಅಷ್ಟರಲ್ಲಿ ನೋಡಿ ಹತ್ತುವರೆ ಏನೋ ಆಗಿದೆ. ಹತ್ತುವರೆಗೆ ಬಂದು ಊಟ ಮಾಡಿ ಇನ್ನೊಂದು ವರ್ಕ್ ಮಾಡೋದು ಬ್ಲೌಸ್ ಇತ್ತು, ಅದು ಗೌತಮ್ ಈ ಕಡೆ ಒಂದು ಸ್ವಲ್ಪ ಹಾಕ್ತಾಯಿದ್ದ, ಅದನ್ನು ವರ್ಕ್ ಮಾಡಿ ನೋಡಿ ಎಲ್ಲ ಕಂಪ್ಲೀಟ್ ಮಾಡಿದ್ದಾನೆ. ನಾನು ಸ್ಲೀವ್ ಮಾತ್ರ ಕೊಟ್ಟು ಹೋಗಿದ್ದೆ, ಬ್ಯಾಕೆಲ್ಲ ಫಸ್ಟೇ ಕಂಪ್ಲೀಟ್ ಆಗಿತ್ತು, ಸಿಂಪಲ್ ಡಿಸೈನು ನೋಡಿ ಎಲ್ಲ ಆಯಿತು. ಇನ್ನು ಇದು ಸ್ಟಿಚ್ ಮಾಡಬೇಕಾದ್ರೆ ಇದೊಂದು ಸ್ವಲ್ಪ ಹಬ್ಬ ಆದಮೇಲೆ ಅಂದ್ಬಿಟ್ಟು ಹಾಗೆ ಬಿಟ್ಟೆ ನಾನು. ಈಗೇನು ಅರ್ಜೆಂಟ್ ಇಲ್ಲ, ಹಬ್ಬ ಆದಮೇಲೆ ಅಲ್ವಾ ಅಂದ್ಬಿಟ್ಟು ವರ್ಕ್ ಮಾತ್ರ ಮಾಡಿಟ್ಟಿದ್ದೀನಿ. ನೋಡಿ ಸ್ಲೀವ್ ಡಿಸೈನ್ ಬಂದು ಈ ಥರ ಬರುತ್ತೆ. ಹಾಗೆ ಇದು ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ. ನೋಡಿ, ಇದು ಡಾಕ್ಟರ್ದು ಬ್ಲೌಸು, ಅದಕ್ಕೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಪಾಪ ಫಸ್ಟ್ ಟೈಮ್ ಕೊಟ್ರಲ್ಲ ಅಂತೇಳಿ ನಾನು ಇಲ್ಲಿಗೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ, ಬೇಡ ಅಂದ್ರೂ ತಗೊಳ್ಳೋ ಹಾಗಾಯಿತು. ತಗೊಂಡ್ಬಿಟ್ಟಿದ್ದೀನಲ್ವ, ಇನ್ನೇನು ಮಾಡೋದು ಅಂದ್ಬಿಟ್ಟು ಸ್ಟಿಚ್ ಮಾಡಿಕೊಡೋಣ ಅಂತೇಳಿ ತಗೊಂಡಿದ್ದೀನಿ. ನನಗೆ ಫುಲ್ ಬ್ಯಾಕ್ ಪೈನ್ ಬಂದುಬಿಟ್ಟಿತ್ತು, ಆದರೂ ಕೂಡ ಹಾಗೆ ಹಾಸ್ಪಿಟ್ಲ್ ಕೂಡ ಹೋಗಿ ಒಂದು ಇಂಜೆಕ್ಷನ್ ಕೂಡ ಮಾಡಿಸ್ಕೊಂಡು ಬಂದು ಈ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ತೊಗೊಂಡ್ಬಿಟ್ಟಿದ್ದೀನಿ, ಮತ್ತು ಕೊಡಲೇಬೇಕಲ್ಲ ಅಂದ್ಬಿಟ್ಟು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಫಸ್ಟೇ ಈ ಥರ ಆಗುತ್ತೆ ಅನ್ನೋದು ಗೊತ್ತಿದ್ದರೆ ನಿಜವಾಗ್ಲೂ ತಗೊತಾ ಇರಲಿಲ್ಲ. ಆದರೆ ಈ ಥರ ಆಗುತ್ತೆ ಅಂತ ನನಗೇನು ಗೊತ್ತು, ಇಷ್ಟೊಂದು ಪೇಯ್ನ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಹಾಗೆ ನಮ್ಮ ಪೂಜಾ ನೋಡಿ ಕೇಕ್ ತೊಗೊಂಡು ಬಂದಿದ್ದಾಳೆ, ಐಸ್ ಕ್ರೀಮ್ ಕೇಕು ತುಂಬ ಚೆನ್ನಾಗಿತ್ತು. ಈ ಕೇಕ್ ತಿನ್ನೋವರೆಗೂ ಯಾರು ತೊಗೊಂಡು ಬಂದಿದ್ದಾರೆ ಅಂತ ಗೊತ್ತಿರಲಿಲ್ಲ. ನಾನೇನು ಅಂದ್ಕೊಂಡೆ, ನಮ್ಮ ಮನೆಯವರೇನೋ ಅಂದ್ಕೊಂಡಿದ್ದೀನಿ, ಆದರೆ ಪೂಜಾ ಅಂತೆ ತೊಗೊಂಡು ಬಂದಿರೋದು. ನೆಕ್ಸ್ಟು ನಾ ರಾತ್ರಿ ಗೊತ್ತಾಯಿತು. ಅವಳು ಅವ್ರ ಅಪ್ಪಗೆ ಏನೋ ಗಿಫ್ಟ್ ತೊಗೊಂಬರೋದಕ್ಕೆ ಅಂತ ಹೋಗಿದ್ಲು, ಆವಾಗ ತೊಗೊಂಡು ಬಂದಿರೋದು. ಗಿಫ್ಟ್ ತರೋದು ಕೂಡ ನನಗೆ ಗೊತ್ತಿರಲಿಲ್ಲ.
ಹ್ಞೂ ಫ್ರೆಂಡ್ಸ್, ಮಾವಿನ ಎಲೆ ತಂದವರೆ ಹಬ್ಬಕ್ಕೆ. ನಮ್ಮ ಪೂಜೆ ಎಲ್ಲ ಬಿಡಿಸ್ತಾ ಇದ್ದಾಳೆ. ಇನ್ನು ದೇವ್ರ ಸಾಮಾನು ಹಾಗೆ ಇದೆ, ಇವತ್ತು ಗ್ರಹಣ ಅಲ್ವಾ, ಅದಕ್ಕೆ ಐದು ಗಂಟೆ ಮೇಲೆ ದೇವ್ರ ಸಾಮಾನು ತೊಳಿಬೇಕು. ನಮ್ಮ ಪೂಜಾ
ನಮ್ಮಪ್ಪ ಮರ ಎಲ್ಲ ಹೋಗಿ ಇಡೀ ಮರನೇ ಕಿತ್ಕೊ ಬಂದ್ಬಿಟ್ಟಂಗವ್ರೆ ಅಷ್ಟು ದೇವಸ್ಥಾನದಲ್ಲಿ.
ಮಾವಿನ ಎಲೆ ಕಿತ್ಕೊಬಾ ಅಂದ್ರೆ ಮಾವಿನ ಮರನೇ ಕಿತ್ಕೊಬಂದವ್ರೆ ಅಂತ ಇದ್ದಾಳೆ. ಈಗ ಸಾಕಾಗಲ್ಲ, ಚೆನ್ನಾಗಿರೋದು ಚೆನ್ನಾಗಿರೋದು ಬಿಡಿಸ್ಕೊಂಡ್ರೆ ಎಷ್ಟು ಸಿಕ್ಬಿಡುತ್ತೆ. ನಾ ಬೇವಿನ ಸೊಪ್ಪು ಅಂದಿಲ್ಲ, ಬೇವಿನ ಸೊಪ್ಪು ನಮ್ಮ ಅರ್ಚನಾ ಅವ್ರು ಕೊಡ್ತಾರೆ ಅಂತ ಹೇಳಿದ್ದಾರೆ.
ಚೆನ್ನಾಗಿ ಹೋಗ್ಬಿಡ್ತಾರ.
ಅರ್ಚನಾ ಆಂಟಿ ಅವ್ರು ಕೊಡ್ತಾರೆ, ಅವರು ಎಲ್ಲ ತೊಗೊಂಬರ್ತಾರಂತೆ.
ಮರದಲ್ಲಿ ಕಿತ್ಕೊಂಬರ್ತಾರೆ ಅಂಕಲು. ಹ್ಞೂ ಆ ಥರದ್ದು. ಫ್ರೆಂಡ್ಸ್, ಮಾವಿನೆಲೆ ತೋರಣ ಕಟ್ತಾಳೆ ನಮ್ಮ ಪೂಜಾ ಇವತ್ತು. ಅವಳದೇ ಕೆಲಸ ಇವತ್ತೆಲ್ಲ. ನಂಗೆ ಸೊಂಟ ನೋವೇ ಮೇಲಾಗಿಲ್ಲ.
ನಮ್ಮ ಅಪ್ಪದು ಕೆಲಸ ತೋರಣ ಕಟ್ಟೋದು.
ಅವ್ರು ಕಟ್ಟಲ್ಲ ವರ್ಷ, ಯಾವ ವರ್ಷನೂ ಕಟ್ಟಿಲ್ಲ. ನಾನು ಬಂದಾಗಿಂದ ನಾನು ಬಂದಾಗಿಂದ ಎಷ್ಟು ವರ್ಷ ಆಯ್ತು ನಾನು ಬಂದು?
ಈ ವರ್ಷ ನಾನು ಕಟ್ಸ್ತೀನಿ, ಈ ವರ್ಷ ನಾನು ಕಟ್ಸ್ತೀನಿ. ಎಷ್ಟು ಕೊಡ್ತೀಯಾ?
ಇಪ್ಪತ್ತು ವರ್ಷ ಆಯಿತು.
ಸರಿ, ಈ ವರ್ಷ ನಾನು ಕಟ್ಸ್ತೀನಮ್ಮ.
ಇಪ್ಪತ್ತು ವರ್ಷದಿಂದ ನಾನೇ ಕಟ್ಟಿರೋದು.
ಈ ವರ್ಷ ನಾನು ಕಟ್ಸ್ತೀನಿ, ಏನ್ ಕೊಡ್ತೀಯ ನಂಗೆ?
ನೋಡೋಣಮ್ಮ. ನೋಡಿ ಫ್ರೆಂಡ್ಸ್, ನಮ್ಮ ಪೂಜಾ ಕಟ್ಟಿಸ್ತಾಳಂತೆ ಅವರಪ್ಪ ಕೈಯಲ್ಲಿ, ನೋಡ್ಬಿಡೋಣ ನಾಳೆ.
ಎಷ್ಟು ಕಟ್ತೀಯಾ?
ಅವರಪ್ಪ ಎಣ್ಣೆ ಸ್ನಾನ ಮಾಡಿಕೊಂಡು ಕಟ್ಟೋ ಅಷ್ಟರಲ್ಲಿ ಆ ಪೇಷನ್ಸ್ ತಡ್ಕೊಳ್ಳೋ ಅಷ್ಟು ಪೇಷನ್ಸ್ ನನಗಿಲ್ಲ ಪೂಜೆ ಮಾಡೋದಕ್ಕೆ. ಅವ್ರು ಎಣ್ಣೆ ಸ್ನಾನ ಮಾಡಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಒಂದು ಹನ್ನೆರಡು ಗಂಟೆ ಆಗುತ್ತೆ.
ರಾತ್ರಿಗೆ ಕಟ್ಸ್ತೀನಿ ಬಿಡು, ಬೆಳಗ್ಗೆ ಅಷ್ಟರಲ್ಲಿ.
ಹನ್ನೆರಡು ಗಂಟೆವರೆಗೂ ನಾನು ಪೂಜೆ ಮಾಡ್ದಿರಾ, ತೋರಣ ಕಟ್ಟದಿರಾ, ಪೂಜೆ ಮಾಡ್ದಿರಾ ಹಾಗೆ ಇರೋದಕ್ಕಾಗುತ್ತಾ? ಅದಕ್ಕೆ ನಾನು ಕಾಯಲ್ಲ, ನಾನೇ ಕಟ್ಟೋದು. ಇಪ್ಪತ್ತು ವರ್ಷದಿಂದ ನಾನು ಬಂದಾಗಿಂದ ನಾನೇ ಕಟ್ಟೋದು.
ನಾವಪ್ಪ ನೋಡಿದ್ರೆ ಅಷ್ಟೇ.
ನೋಡಲಿ ಬಿಡು, ಇರೋದಂತಾನೆ ಹೇಳ್ತಾ ಇದ್ದೀವಿ. ನೋಡಿದ್ರ ಹಂಗೆ?
ಹ್ಞೂ, ಯಾವತ್ತು ಕಟ್ಟೆ ಇಲ್ವೇನೋ ಅನ್ನೋ ತರ ಹೇಳ್ಬಿಡ್ತಾರೆ.
ಹಾಂ, ಯಾವತ್ತೋ ಒಂದು ವರ್ಷ ಏನೋ ಕಟ್ಟೈತೆ ಅಷ್ಟೇ. ಅದು ನಿಜಾಗ್ಲೂ ಹಳೆ ಮನೆಯಲ್ಲಿರೋವಾಗ. ಏನೋ ಗುಂಡ
ಲಕ್ಕಿ ಮಾನಲೆ ಬೇಕಾ?
ಲಕ್ಕಿ, ಏನೋ ಲಕ್ಕಿ,
ಮಾನಲೆ ಬೇಕಾ? ಯಾರು ನೋಡುತ್ತಾ ಇದೆಯಣ?
ಯಾರು ನೋಡುತ್ತಾ ಇದೀಯಾ? ಇಲ್ಲಿ ನೋಡು, ಆ ಹೇಳು, ಆ ಹೇಳು. ಏನೋ ಹುಡುಕ್ತಾನೆ ರೂಮಲ್ಲಿ. ಅಲ್ಲಿ ಗೌತಮಣ್ಣನ ಹಂಗಂತ ಹೇಳಿದ್ರೆ ಹೇಳಲ್ವಾ?
ಇಲ್ಲ,
ಗೌತಮಣ್ಣೆಲ್ಲ ಹೋಯ್ತು.
ಏನಕ್ಕೆ ಇವಾಗ ಗೌತಮಣ್ಣ? ಸುಮ್ನೆ ಎಲ್ಲ ನೀನ್ ಕರಿಯಲ್ಲ, ಏನು ಕೇಳ್ಬಾ. ಇದನ್ ಬಾರ. ಇದ್ರಲ್ಲಿ ಏನಕ್ಕಿದೆ? ದೇವ್ರ ಅದನ್ನ ಹೆಕ್ಕಿದ್ದ
ನೀನಿಕ್ಕು ನೋಡೋಣ ಬೆಳಗ್ಗೆಗೆ. ಫ್ರೆಂಡ್ಸ್ ನೋಡಿ, ಪೂಜಾ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನಿನ್ನೆ ಮೊನ್ನೆ ನಾನೇ ಕ್ಲೀನ್ ಮಾಡಿದ್ದೆ. ಇವತ್ತು ದೇವ್ರ ಸಾಮಾನು ತೊಳೆದು ಎಲ್ಲ ಜೋಡಿಸ್ತಾ ಇದ್ದಾಳೆ. ಇವಾಗ ಎಲ್ಲ ರೆಡಿ ಮಾಡಿಟ್ಟರೆ ಬೆಳಗ್ಗೆ ಹೂವು ಹಾಕಿ ಪೂಜೆ ಮಾಡ್ಬೋದು ಅಂತ. ಹಾಗೆ ನಮ್ಮ ಗೌತಮ್ ತೋರಿಸ್ತೀನಿ ಬನ್ನಿ ಏನು ಮಾಡ್ತಾ ಇದ್ದಾನೆ ಅಂತ. ನೋಡಿ, ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದಾನೆ.
ಗೊತ್ತು, ನಮ್ಗಿನ್ನ ಕೆಲ್ಸ ಆಯ್ತು.
ಮೂರು ದಿನದಿಂದ ಹೇಳಿದ್ದಕ್ಕೆ ನಾಳೆ ಹಬ್ಬ ಅಂದಾಗ ಇವತ್ತು ಮಾಡ್ತಾ ಇದ್ದಾನೆ. ಇನ್ನೂ ಏನು ಕೆಲಸಮ್ಮ?
ನಮ್ಮಿಬ್ಬರಿಗೂ ಐತಿ ಕೆಲ್ಸ, ನಿಂಗಲ್ಲ.
ಏನಂತೇಳು,
ಏನೋ ಒಂದು ನಾವು ಆಮೇಲೆ ಹೇಳ್ಕೊಂತೀವಿ, ನಿಂಗೆ ಯಾಕ?
ನಾನು ಹೇಳ. ಇವತ್ತು ನಮ್ಮ ಮನೆಯವ್ರ ಬರ್ತಡೇ ಇದೆ, ಅದಕ್ಕೆ ಕೇಕ್ ತರೋದಕ್ಕೆ ಹೋಗ್ತಾ ಇದ್ದಾರೆ.
ಇವತ್ತಲ್ಲ ನಾಳೆ.
ನಾಳೆ ನಾಳೆ ಬರ್ಡೇಗೆ ಇವತ್ತು ರಾತ್ರಿ ಕೇಕ್ ಕಟ್ ಮಾಡೋದಕ್ಕೆ. ಇವತ್ತು ರಾತ್ರಿನೇ ಯಾಕೆ ಅಂದರೆ ಅವ್ರು ನಾಳೆ ಇರಲ್ಲ, ಅದಕ್ಕೆ ಟೈಮ್ಗೆ ಸರಿಯಾಗಿ ಬರೋದೇ ಇಲ್ಲ. ಅವ್ರು ಕಾಯ್ದು ಕಾಯ್ದು ನಮ್ಮ ಮೂಡ್ ಔಟ್ ಆಗಿಬಿಡುತ್ತೆ. ಅದಕ್ಕೆ ನಮ್ಮ ಪೂಜಾ ಹಾಗೆ ಪಾತ್ರೆ ಎಲ್ಲ ತೊಳಿತಾಳೆ. ಹಾಗೆ ಇವತ್ತು ಅನ್ನ ರಸಮ್ ಮಾಡ್ತಾಯಿದ್ದಾಳೆ. ರಸಮ್ ಎಲ್ಲ ಆಯಿತು.
ಟೊಮೊಟೊ ರಸ. ನಮ್ಮ ಗೌತಮ್ ಏನು ಮಾಡ್ತಾಯಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ಏನು ಮಾಡ್ತಾಯಿದ್ಯಾ ಗೊತ್ತೋ? ಇನ್ನು ಬಟ್ಟೆಗಳು ಎಲ್ಲಿ ಹೆಂಗೆ ಹಾಕಿದ್ದಾರೆ ನೋಡಿ. ಬಟ್ಟೆ ಎಲ್ಲ ಮಡ್ಚಿಕ್ಕಷ್ಟಲ್ಲಿ ಹನ್ನೆರಡು ಗಂಟೆ ಆಗುತ್ತೋ ಒಂದು ಗಂಟೆ ಆಗುತ್ತೋ ನೋಡಿ. ಗಿಫ್ಟ್ ಕೊಡೋದಕ್ಕೆ ಗಿಫ್ಟ್ ಪ್ಯಾಕ್ ಮಾಡ್ತಾ ನಿನ್ನ ಅವರಪ್ಪಗೇನೋ ಸರ್ಪ್ರೈಸ್ ಕೊಡಬೇಕು ಅಂದ್ಬಿಟ್ಟು. ಈ ಅಪ್ಪ ದೇವ್ರೆ. ಓಕೆ, ಹ್ಞೂ ನಮ್ದು ಇನ್ನೂ ಅಂಗಡಿ ಇಲ್ಲೇ ಐತೆ, ಇನ್ನೂ ರೆಡಿ ಮಾಡಬೇಕು. ದೇವ್ರ ಮನೆ ಇಷ್ಟು ರೆಡಿ ಮಾಡಿದ್ದೀನಿ.
Beautiful contest. Seema delivery first రెండు పోల్ కొట్టింది. సీమ బౌన్స్ కోసం ప్రయత్నించాడు స్టంప్ లైన్ నుండి, కుదరలేదు, స్వింగ్ లేదు.
ಕೆಳಗಡೆ ಅಂಗಡಿ ಮನೆ ಕ್ಲೀನ್ ಮಾಡ್ಬೇಕಂತ ಇವಾಗ ಹೋಗ್ತಾ ಇದೀವಿ. ಅಮ್ಮ ಆಲ್ರೆಡಿ ಇದ್ದಾರೆ, ನಾನು ಇವಾಗ. ವಾ, ತುಂಬ ಉದ್ದ ಬಿಟ್ಟವ್ರೆ ಪೈಪು. ಸಾಕಮ್ಮ ಪೈಪು ಅಷ್ಟೇ, ಇಷ್ಟೇ ಇಷ್ಟು ಉದ್ದ ಬಿಟ್ಟಿದ್ಯಾ?
ಇನ್ನೆಷ್ಟು ಬೇಕು?
ಆಗಿಲ್ಲ ಇನ್ನ.
ಇನ್ನು ಇವಾಗ ತಾನೇ ಬಂದು ಟಾಪ್ ಸ್ಟಿಚ್ ಮಾಡಿದ್ದೀನಿ. ಇವಾಗ ಬಂದಿದ್ದಾರೆ ಯಾರೋ ಟಾಪ್ ಸ್ಟಿಚ್ ಮಾಡೋಕ್ಕೆ. ಟೈಮ್ ನೋಡಿ ಹತ್ತು ಗಂಟೆ.
ನಾನು ಸುಮ್ಮನೆ ಕುತ್ಕೊಂಡಿದ್ದ ಕೆಳಗಡೆ, ಮೇಲೆ ಗಳಿಸಿ ಮೇಲೆ ಸುಮ್ಮನೆ ಕುತ್ಕೊಂಡಿದ್ದ ನಾನು.
ಯಾರು? ನಾನು ಸುಮ್ಮನೆ ಕೂತ್ಕೊಂಡಿದ್ನಾ?
ಮತ್ತೆ ಇವಾಗ ಬಂದಾರೆ ಅಂತ ಇದೆಯಲ್ಲ, ಅದಕ್ಕೆ ಹೇಳ್ತಾರದು.
ಮತ್ತೆ ಏನು ಹೇಳ್ತಾ ಇದೀಯಾ? ಯಾರು ಹೇಳ್ತಾರೆ ನನ್ನ ಟಾಪ್ಗೆ?
ಹಂಗೆ ಹೇಳ್ಬೇಕಪ್ಪ, ಕ್ಲಿಯರಾಗಿ ಹೇಳ್ಬೇಕು.
ನಾನು ಇವಾಗ ಏನು ಹೇಳ್ದೆ?
ನೋಡಿ ಗೈಸ್, ಇವ್ರು ನೋಡಿ ಗೈಸ್ ಹೆಂಗೆ ಉಗಿತಾರೆ.
ಹ್ಞೂ
ಇವಾಗ ಅಂಗಡಿ ಮನೆ ಕ್ಲೀನ್ ಮಾಡ್ಬೇಕಂತ ಹೆಂಗಿದೆ ನೋಡಿ. ಫುಲ್ ಟೆನ್ಷನ್ ಟೆನ್ಷನ್.
ಟೈಮ್ ಇವಾಗ ಅಲ್ಲ, ಇವಾಗ ಟೈಮ್ ಬಂದು ಹತ್ತು ಗಂಟೆ. ಇವಾಗ ಬಂದು ಒಂದು ಟಾಪ್ ಕೊಟ್ಬಿಟ್ಟು ಹೋಗಿದ್ದಾರೆ ಸ್ಟಿಚ್ ಮಾಡೋಕ್ಕೆ. ಅದಕ್ಕೆ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಇಕ್ಕಿದೆ, ಇನ್ನೂ ಬಂದಿಲ್ಲ ಅವರು.
ಪಾಪ ಬೆಳಗ್ಗೆಯಿಂದ ಟೈಮ್ ಇರಲಿಲ್ಲ
ಅಷ್ಟೊತ್ತು ನಾವು ಅಂಗಡಿ ಎಲ್ಲ ಕ್ಲೀನ್ ಮಾಡಬೇಕು. ಬೆಳಗ್ಗೆಯಿಂದ ಎಲ್ಲ ಟೈಮೇ ಸಿಕ್ಕಿಲ್ಲ.
ನಿಮ್ಗಲ್ಲ ಬಿಡಿ, ಅವ್ರಿಗೆ ಕೊಟ್ಟವ್ರಿಗೆ, ಡ್ರೆಸ್ ಕೊಟ್ಟವ್ರಿಗೆ
ಯಾಕೆ ಹೇಳ್ತೀರ? ಇಡೋದಕ್ಕೆ ಬೇರೆ ಜಾಗ ಇಲ್ಲ. ಎಲ್ಲ ಮಿಕ್ಸ್ ಮಿಕ್ಸು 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 ಇದೆಲ್ಲ ಐತೆ.
ಎಲ್ಲ ಎಲ್ಲಿಂದ ಅಲ್ಲೇ. ಮೇಲ್ಗಡೆ ಇನ್ನು ಕಿಚನಲ್ಲಿ ತುಂಬ ಇದೆ ಕ್ಲೀನ್ ಮಾಡೋದು.
ಟ್ಯಾಂಕ್ ವಾಲ್ ಆಫ್ ಮಾಡ್ಬೇಕು, ನೆನ್ಪಿಟ್ಕೊಂಡ್ರಿ.
ನೀರೈತಾ?
ಐತೆ, ಆದರೆ ತುಂಬ ಹೋಗಿತ್ತಲ್ಲ ಅದಕ್ಕೆ.
ಓಕೆ ಗೈಸ್, ಆಮೇಲೆ ಸಿಗ್ತೀವಿ ಕೆಲಸ ಎಲ್ಲ ಆದಮೇಲೆ.
ನೋಡಿ ಈಗ ಕ್ಲೀನಿಂಗ್ ಎಲ್ಲ ಆಯಿತು. ಇಷ್ಟು ಮಾತ್ರ ಕ್ಲೀನ್ ಮಾಡಿದ್ದು, ಬರೀ ಫ್ಲೋರ್ ಮಾತ್ರ. ಇಲ್ಲಿ ನೋಡಿ ಇದೆಲ್ಲ ಹೆಂಗಿದೆ ಅಂತ. ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಎರಡು ದಿನ ಬೇಕು, ಅದಕ್ಕೆ ಇಷ್ಟು ಮಾತ್ರ ಮಾಡಿ.
ಇಲ್ಲಿ ನಮ್ಮ ಮನೆಯವ್ರಿಗೊಂದು ಕೆಲಸ ಇಟ್ಟಿದ್ದೀವಿ, ತೆಂಗಿನಕಾಯಿ ಕಟ್ ಮಾಡೋದು ಮತ್ತು ಬೆಳ್ಳುಳ್ಳಿ ಬಿಡಿಸ್ಕೊಡೋದು. ನಾವಿಲ್ಲಿ ಊಟ ಮಾಡ್ತಾಯಿದ್ದೀವಿ, ನಾನು ಪೂಜಾ. ಅಂಗಡಿಯಲ್ಲೆಲ್ಲ ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ಈಗ ಬಂದು ಊಟ ಮಾಡ್ತಾಯಿದ್ದೀವಿ.
ಗೈಸ್, ಇವಾಗ ಟೈಮ್ ಬಂದು ಲೆವೆನ್ ಫೋರ್ಟಿ ತ್ರೀ ಆಗಿದೆ. ಗಿಫ್ಟ್ ರ್ಯಾಪ್ ಮಾಡ್ತಾಯಿದ್ದೀವಿ. ಇವಾಗ ಎಲ್ಲ ಗಿಫ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಇವಾಗ ಗಿಫ್ಟ್ ರ್ಯಾಪ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀವಿ. ಸೊ ಇದೇನಪ್ಪ ಅಂದರೆ ಇದು ನನ್ನ ಗಿಫ್ಟು. ಇದು ಆ್ಯಕ್ಚುಲಿ ಅಮ್ಮ ಕೂಡ ಗೊತ್ತಿಲ್ಲ ನಾನು ತೊಗೊಂಬಂದಿರೋದು. ಒಂದು ಸರ್ಪ್ರೈಸ್ ಆಗಿರಲಿ ಅಂತ ಹೇಳ್ಬಿಟ್ಟು ಇದು ನನ್ನ ಕಡೆಯಿಂದ ಕೊಡ್ತಾಯಿದ್ದೀನಿ. ನಮ್ಮ ಅಮ್ಮಗೆ ಏನಂತ ಹೇಳ್ಬಿಟ್ಟು ಹೋಗಿದ್ದೀನಿ ಅಂದರೆ, ನಾನು ಎಲ್ಲೋ ಹೊರಗಡೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಆಚೆ ಹೋಗಿ ಇಸ್ಕೊಂಬಂದಿರೋ ನಾನು ನನ್ನ ಫ್ರೆಂಡು ಗೌತಮ್ಗೆ ಹೇಳಿದ್ದೆ ಫಸ್ಟೇ ಈ ಥರ ಹೋಗ್ತಾ ಇದ್ದೀನಿ ಅಂತ. ಅವ್ನಿಗೊಬ್ಬನ ಬಿಟ್ಟರೆ ಬೇರೆ ಇನ್ಯಾರಿಗೂ ಗೊತ್ತಿರಲಿಲ್ಲ. ನೋಡೋಣ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಫಸ್ಟ್ ಇದನ್ನ ಮಾತ್ರ ಕೊಡ್ತಿದ್ದೀವಿ. ಇದು ಬಂದು ತುಂಬ ಲೇಯರ್ಸಲ್ಲಿ ಪ್ಯಾಕ್ ಆಗಿದೆ. ನೋಡೋಣ ಏನು ಹೇಳ್ತಾರೆ ಅಂತ. ಇದಕ್ಕೆ ಇದರಲ್ಲಿ ಏನಿದೆ ಅಂತಲೂ ಆಮೇಲೆ ತೋರಿಸ್ತೀನಿ ಗೈಸ್. ಓಪನ್ ಮಾಡಬೇಕಾದ್ರೆ ಬಟ್ಟೆಗಳು ಹೆಂಗೈತೆ ನೋಡಿ ಗೈಸ್. ಎಲ್ಲ ಮಾಡಿ ಟೈಮೇ ಆಗಿರಲಿಲ್ಲ. ಎಲ್ಲ ಇವಾಗ ಕುತ್ಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಹಬ್ಬ ಬೇರೆ ಅಲ್ವಾ, ಅದಕ್ಕೆ ಸ್ವಲ್ಪ ಟೆನ್ಷನ್ ಟೆನ್ಷನ್ ತುಂಬ ಕೆಲಸ ಇತ್ತು. ಸೊ ಎಲ್ಲ ಇವಾಗ ಕುತ್ಕೊಂಡು ಮಾಡ್ತಾಯಿದ್ದೀವಿ. ಇದನ್ನು ಏನು ಹೇಳ್ತಾರೋ ಇದಕ್ಕೆ ಫಸ್ಟ್ ಟೈಮ್ ಶಾಪ್ ಮಾಡ್ಕೊಬಂದಿರೋದು, ನೋಡೋಣ ಗೈಸ್. ಈಗ ಎಲ್ಲ ಪ್ಯಾಕಿಂಗ್ ಆಗಿದೆ. ಕೇಕ್ ಕಟ್ಟಿಂಗ್ ಮಾಡಿಸ್ಬೇಕು. ಆ್ಯಕ್ಚುಲಿ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಗೈಸ್. ಓಕೆನಾ? ಏನಂತ ಗೊತ್ತಾ ಆಗೋಯ್ತು ಟೈಮ್. ಓಕೆ ಗೈಸ್, ಆಮೇಲೆ ಸಿಗ್ತೀವಿ, ಬಾಯ್. ಪ್ಯಾಕಿಂಗ್ ಮುಗ್ದಿದೆ.
ನೋಡಿ ಗೈಸ್, ಇವರು ಇಷ್ಟೊತ್ತಾದರೂ ಇನ್ನೂ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ.
ನಾಳೆ ಹಬ್ಬ ಇವಾಗ ಮಾಡಿಕ್ಕಿದ್ರೆ ಬೇಗ ಆಗೋದಿಲ್ಲ ಅಂದರೆ.
ಏನಬ್ಬಮ್ಮ ಹೌದು ನಾಳೆ
ಯುಗಾದಿ.
ಯುಗಾದಿ ಅಂದರೆ ಹಾಂ
ಹೊಸ ವರ್ಷದ ಯುಗಾದಿ ಹಬ್ಬ.
ಹೊಸ ವರ್ಷ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಇನ್ನ ಒಂದು ನಿಮಿಷ ಇದೆ.
ಹೌದಾ? ಇನ್ನೂ ಒಂದು ನಿಮಿಷ ಇದೆ. ನಾನು ಇವಾಗೆ ಇನ್ನ ಕೆಲಸ ಆಯ್ತಲ್ಲಿ.
ಆಯಿತು ಆಯಿತು.
ಎಲ್ಲ
ತೋರಣಗಳೆಲ್ಲ ರೆಡಿ ಆಯ್ತಮ್ಮ?
ಇನ್ನು ಮಾಡಬೇಕು, ಒಂದೇ ಆಗಿರೋದು.
ಇವಾಗ ಎಲ್ಲಿ ವಿಶಸ್ಸು ಟ್ವೆಲ್ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Happy ready, happy Ugadi.
Happy Ugadi, same to you.
ಬಾಯ್ಲೆ.
Phone ಎಲ್ಲರೂ.
ಬಾಯ್ಲೆ.
ಯುಗಾದಿ ಸೆಲೆಬ್ರೇಷನ್ ಮಾಡೋಣ ಬನ್ರಿ. ಹೋಗಿ ಶರ್ಟ್ ಹಾಕಪ್ಪ, ಹೋಗಿ ಬೇಗ ಪಟ್ಟಂತ.
ನೀನೇ ತಾನೇ ಹೇಳ್ತಾ ಇದ್ದೆ ಹೊಸ ವರ್ಷಕ್ಕೆ ಮಾಡೋ ಬದಲು ಯುಗಾದಿಗೆ ಮಾಡ್ರಿ ಅಂತ, ಅದಕ್ಕೆ ಮಾಡೋದು ಇವಾಗ.
ಟೀಚರ್ ಹಾಕಮ್ಮ ಬೇಗ. ಯತಮ್ಮ ನಿನ್ನ ಅಂಗಡಿನ. ಲೈಟ್ಸ್ ಆನ್ ಮಾಡಿ ಸರ್.
ಈಗ ಕೇಕ್
ನೋಡಿದ್ರ ಇವ್ರು ಏನು ಹೇಳ್ತಿದ್ದಾರೆ, ಕೇಕ್ ತಿನ್ನಕ್ಕೆ ಬರ್ತಾ ಇದ್ದಾರಂತೆ. ಇವತ್ತು ನಮ್ಮ ಮನೆಯಲ್ಲಿ ಒಂದು ಸ್ಮಾಲ್ ಕೇಕ್ ಕಟಿಂಗ್ ಇದೆ ಯುಗಾದಿ ಹಬ್ಬಕ್ಕೋಸ್ಕರ.
ನ್ಯೂ ಇಯರ್ಗೆಲ್ಲ ಕೇಕ್ ಕಟ್ ಮಾಡ ಕಟ್ ಮಾಡಬೇಡ ಅಂತ ಹೇಳೋರು, ಅದಕ್ಕೆ ನ್ಯೂ ಇಯರ್ ಕಟ್ ಮಾಡಲ್ಲ, ಇನ್ಮೇಲೆ ಯುಗಾದಿ ಹಬ್ಬಕ್ಕೆ ಕಟ್ ಮಾಡ್ತೀವಿ
ಅಷ್ಟೇ ಅಲ್ಲ. ಇನ್ಮೇಲೆ ಪ್ರತಿ ಯುಗಾದಿಗೂ ನಮ್ಮ ಮನೇಲಿ ಕೇಕ್ ಕಟ್ ಆಗುತ್ತೆ. ನ್ಯೂ ಇಯರ್ಗೆ ನಾವು ಸೆಲೆಬ್ರೇಟ್ ಮಾಡಲ್ಲ.
ಫ್ರೆಂಡ್ಸ್, ಈ ವಿಡಿಯೋ ನಾಳೆ ವೀಡಿಯೋನಲ್ಲಿ ಕಂಟಿನ್ಯೂ ಆಗುತ್ತೆ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಕೇಕ್ ಕಟ್ಟಿಂಗ್ದೆಲ್ಲ ನಾಳೆ ವೀಡಿಯೋನಲ್ಲಿ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.